ನೇತ್ರಾವತಿ ನದಿ ತೀರದ ಕೇಸ್ಗೆ ಸಂಬಂಧಪಟ್ಟಂತೆ ತನಿಖೆ ಮತ್ತಷ್ಟು ಚುರುಕಾಗಿ ನಡೀತಾ ಇದೆ. ಯೂಟ್ಯೂಬರ್ ಅಭಿಷೇಕ್ ಹಾಗೂ ಮತ್ತೊಂದು ಕಡೆ ಜಯಂತ್ ಟಿ ಇವರಿಬ್ಬರನ್ನು ಕೂಡ ತನಿಖೆಗೆ ಒಳಪಡಿಸಲಾಗಿದೆ. ತನಿಖೆಯ ಸಂದರ್ಭದಲ್ಲಿ ಯೂಟ್ಯೂಬರ್ ಅಭಿಷೇಕ್ ತಪ್ಪೊಪ್ಕೊಂಡಿದ್ದಾರೆ. ನಾನು ವ್ಯೂಸ್ ಹಾಗೂ ಲೈಕ್ಸ್ಗೆಗೋಸ್ಕರ ಇಷ್ಟೆಲ್ಲ ಮಾಡಿದೆ ಅಂತ. ನಿನ್ನೆ ತಡರಾತ್ರಿವರೆಗೆ ಅಭಿಷೇಕ್ಗೆ ವಿಚಾರಣೆ ನಡೆದಿದೆ. ಇವತ್ತು ಕೂಡ ವಿಚಾರಣೆಯನ್ನ ಮುಂದುವರಿಸ್ತಾರೆ ಎಸ್ I T ಅಧಿಕಾರಿಗಳು. ಇನ್ನು ಎಸ್ I T ಠಾಣೆಯಲ್ಲೇ ಇರುವಂತಹ ಅಭಿಷೇಕ್ ನಿನ್ನೆ ತಡರಾತ್ರಿವರೆಗೂ ಕೂಡ ವಿಚಾರಣೆ ಮಾಡಲಾಗಿದೆ. ವಿಚಾರಣೆಯ ಸಂದರ್ಭದಲ್ಲಿ ತಪ್ಪೊಪ್ಕೊಂಡಿದ್ದಾರೆ. ಲೈಕ್ಸ್ಗೋಸ್ಕರ ವ್ಯೂಸ್ಗೋಸ್ಕರ ಹಿಂಗೂ ಮಾಡ್ತಾರಾ ಅಂತ ಜನರು ಕೇಳ್ತಿರಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಸ್ ಹಾಕ್ತಿರಲ್ಲ, ನೋಡಿ ನೀವೇ. ಅಭಿಷೇಕ್ ತಾವೇ ತಪ್ಪೊಪ್ಕೊಂಡಿರೋದು, ನಾನು ವ್ಯೂಸ್ಗೋಸ್ಕರ ಲೈಕ್ಗೋಸ್ಕರ ಇಷ್ಟೆಲ್ಲ ಮಾಡಿದೆ ಅಂತ. ಇವತ್ತು ಮೂರನೇ ದಿನದ ವಿಚಾರಣೆಯನ್ನ ಮಾಡ್ತಾರೆ ಎಸ್ I T ತಂಡ. ಬೆಳ್ತಂಗಡಿಯಲ್ಲಿ ಇರುವಂತ ಎಸ್ I T police ಠಾಣೆ, ಎಸ್ I T ಕಚೇರಿ ಏನಿದೆ ಅಲ್ಲಿ ಇನ್ನೂ ಕೂಡ ಅಭಿಷೇಕ್ ಇದ್ದಾರೆ. ಯೂಟ್ಯೂಬರ್ ಅಭಿಷೇಕ್ನನ್ನ ನಿನ್ನೆ ತೀವ್ರವಾಗಿ ವಿಚಾರಣೆ ಮಾಡಿದಂತ ಎಸ್ I T ಅಧಿಕಾರಿಗಳು ವಿಚಾರಣೆಯ ಸಂದರ್ಭದಲ್ಲಿ ಯಾತಕ್ಕಾಗಿ ಹೀಗೆ ಮಾಡಿದ್ರಿ, ಏನಾದ್ರೂ ಪ್ರೂಫ್ ಇದೆಯಾ? ಈಗ ಮೈನ್ ಸ್ಟ್ರೀಮ್ ಮೀಡಿಯಾಗಳು ಅಂತ ಬಂದ್ರೆ ಯಾವುದೇ ದಾಖಲೆಗಳಿಲ್ಲದೆ ಮಾತಾಡೋ ಹಾಗಿಲ್ಲ. ಎಫ್ I R ಆಗಿದೆ ಅಂದ್ರೆ ಎಫ್ I R ಕಾಪಿಯನ್ನ ಇಟ್ಕೊಳ್ಬೇಕು. ಆರೋಪಗಳು ಬಂದಿದೆ ಅಂದ್ರೆ ಆರೋಪಗಳಿಗೆ ಸಂಬಂಧಪಟ್ಟಂತೆ ಪೊಲೀಸರು ಏನ್ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ, ಡಾಕ್ಯುಮೆಂಟ್ಸ್ ಇಲ್ಲದೆ ಮಾತನಾಡೋ ಹಾಗಿಲ್ಲ. ಬಟ್ ಕೆಲ ಯೂಟ್ಯೂಬರ್ಗಳು, ಮತ್ತೆ ಹೇಳ್ತಾ ಇದ್ದೀನಿ, ಕೆಲ ಯೂಟ್ಯೂಬರ್ಗಳು ಜೆನ್ಯೂನ್ ಯೂಟ್ಯೂಬರ್ಸ್ ಇದ್ದಾರೆ, ಅವ್ರನ್ನ ಬಿಟ್ಬಿಡಿ. ಕೆಲವರು ಲೈಕ್ಸ್ಗೋಸ್ಕರ ವ್ಯೂಸ್ ಹೆಚ್ಚಾಗ್ಲಿ, ಸಬ್ಸ್ಕ್ರೈಬರ್ಸ್ ಹೆಚ್ಚಾಗ್ಲಿ, ಹೆಂಗೂ ಇದೊಂದು ವಿಚಾರ ಈಗ ಹೈಪ್ ಆಗಿದೆ, ಹೈ ಪ್ರೊಫೈಲ್ ಕೇಸ್ಗಳು ಹಾಗೆ ಹೀಗೆ ಅಂತ ಬಂದ ಸಂದರ್ಭದಲ್ಲಿ ಅವನ್ನೇ ತಮ್ಮ ಬಂಡವಾಳ ಮಾಡಿಕೊಳ್ಳುವಂಥವ್ರು ಅನೇಕ ಯೂಟ್ಯೂಬರ್ಸ್ ಇದ್ದಾರೆ. ಸದ್ಯ ಅಭಿಷೇಕ್ನನ್ನ ವಿಚಾರಣೆಗೆ ಒಳಪಡಿಸಿದಂಥ ಸಂದರ್ಭದಲ್ಲೂ ಕೂಡ ಆತ ಹೇಳ್ಕೊಂಡಿರೋದು ಇದನ್ನೇ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈಗಾಗಲೇ ಅಭಿಷೇಕ್ನನ್ನ ತಡರಾತ್ರಿವರೆಗೂ ಕೂಡ ವಿಚಾರಣೆ ಮಾಡಿದ್ದಾರೆ ಎಸ್ I T ಅಧಿಕಾರಿಗಳು ಅನ್ನೋದು ಗೊತ್ತಾಗಿದೆ. ಇವತ್ತು ಕೂಡ ವಿಚಾರಣೆ ಮುಂದುವರಿಯುತ್ತೆ ಅಂತ. ಇವತ್ತು ಎಷ್ಟೊತ್ತಿಗೆ ವಿಚಾರಣೆ ಶುರು ಆಗಬಹುದು? ಇನ್ನೂ ಕೂಡ ಎಸ್ I T ಕಚೇರಿಯಲ್ಲಿನೇ ಅಭಿಷೇಕ್ ಇರೋದು ಅಂತ ಗೊತ್ತಾಗ್ತಾ ಇದೆ. ಇದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ.
ಆ ಸೌಖ್ಯ, ಹೌದು, ಕೇವಲ ಅಭಿಷೇಕ್ ಮಾತ್ರ ಅಲ್ಲ ಯೂಟ್ಯೂಬರ್, ಇದರ ಜೊತೆಗೆ ಜಯಂತ್ ಟಿ ಏನು ಹೋರಾಟಗಾರರು ಇದ್ದಾರೋ ಈ ಪ್ರಕರಣದಲ್ಲಿ ಬಹಳ ಪ್ರಮುಖವಾಗಿ ಅವರ ಹೆಸರು ಮುನ್ನೆಲೆಗೆ ಬಂದಿತ್ತು ಮತ್ತು ಬೆಂಗಳೂರಿನ ನಿವಾಸದಲ್ಲೂ ಕೂಡ ಅವರ ಮನೆಯಲ್ಲಿ ಮಹಜರನ್ನ ಮಾಡಲಾಗಿತ್ತು. ಇದರ ಜೊತೆಗೆ ಈ ಬುರುಡೆ ಪ್ರಕರಣದ ಮಾಸ್ಟರ್ ಮೈಂಡ್ಗಳು ಇವರೇ ಅನ್ನುವಂತಹ ರೀತಿಯ ಆರೋಪಗಳು ಕೂಡ ಇದೆ. ಈ ನಡುವೆ ಅಭಿಷೇಕನ್ನ ಕಳೆದ ಎರಡು ದಿನಗಳಿಂದ ವಿಚಾರಣೆಯನ್ನ ಮಾಡಿದ್ದಾರೆ. ಮೂರನೇ ದಿನ ನಿನ್ನೆ ವಿಚಾರಣೆ ಕಂಪ್ಲೀಟ್ ಆಗಿದೆ. ತಡರಾತ್ರಿವರೆಗೂ ಕೂಡ ವಿಚಾರಣೆ ಆಗಿದೆ. ಈಗ ಆತ ಅದೇ ಎಸ್ I T ಕಚೇರಿಯಲ್ಲಿದ್ದಾನೆ. ಇದರ ಜೊತೆಗೆ ಜಯಂತ್ ಅವರನ್ನ ಕೂಡ ನಿನ್ನೆ ಮಧ್ಯಾಹ್ನದ ಬಳಿಕ ವಿಚಾರಣೆಗೆ ಒಳಪಡಿಸಿದ್ದಾರೆ.
ಈ ಅಭಿಷೇಕ್ ಮತ್ತು ಜಯಂತಿಗೆ ಇರುವಂತಹ ನಂಟು ಏನು ಮತ್ತು ಆ ನಂಟು ಈ ಚಿನ್ನಯ್ಯನ ಪ್ರಕರಣಕ್ಕೆ ಯಾವ ತರ ಸಂಬಂಧಪಟ್ಟಿದೆ, ಸುಜಾತ ಭಟ್ ಪ್ರಕರಣದಲ್ಲಿ ಜಯಂತ್ ಪಾಲುದಾರಿಕೆ ಏನು, ಅವರ ಭಾಗವಹಿಸುವಿಕೆ ಏನು ಅನ್ನುವಂಥ ರೀತಿಯಲ್ಲೂ ಕೂಡ ಅನೇಕ ಪ್ರಶ್ನೆಗಳನ್ನ ಎಸ್ ಐ ಟಿ ಅವರು ಕೇಳಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಪ್ರಮುಖವಾಗಿ ಒಂದು ವಿಡಿಯೋ ಏನು ವೈರಲ್ ಆಗಿತ್ತು ನಾವು ಗಮನಿಸಬಹುದು ಯೂಟ್ಯೂಬ್ನಲ್ಲಿ. ಈ ಜಯಂತ್ ಟಿ ಅವರು ಒಂದು ತಿಂಗಳ ಹಿಂದೆನೇ ಈ ಯೂಟ್ಯೂಬರ್ ಅಭಿಷೇಕ್ನ ಯೂಟ್ಯೂಬ್ ಚಾನೆಲ್ ಮೂಲಕ ಒಂದು ವಿಡಿಯೋವನ್ನು ಹರಿಬಿಟ್ಟಿದ್ರು. ಅಂದ್ರೆ ಕಾಡಿಗೆ ಹೋಗಿ ಬುರುಡಿಯನ್ನ ಹುಡುಕೋದು, ಅಲ್ಲಿ ಅಗಿಯೋದು ಇಂಥದ್ದೆಲ್ಲ ಮಾಡಿದ್ರು. ಇದಾದ ಬಳಿಕ ಯಾವಾಗ ಚಿನ್ನಯ್ಯ ಬಂದು ಕನ್ಫೆಸ್ ಮಾಡ್ಕೊಳ್ತಾನೋ, ನಾನು ಪಶ್ಚಾತ್ತಾಪ ಪತ್ರವನ್ನು ಬರೆದಿದ್ದೀನಿ, ನಾನು ಹಾ ಶರಣಾಗ್ತೀನಿ, ಒಂದಿಷ್ಟು ಜಾಗಗಳನ್ನು ತೋರಿಸ್ತೀನಿ ಅಂತ ಯಾವಾಗ ಆತ ಬಂದೋ ಅದೇ ಸಂದರ್ಭದಲ್ಲಿ ಇನ್ನೊಂದು ವಿಡಿಯೋ ವೈರಲ್ ಆಗುತ್ತೆ. ಬಹಳ ಭಯಾನಕವಾಗಿರುತ್ತೆ ಆ ವಿಡಿಯೋ, ಇಡೀ ದೇಶದಾದ್ಯಂತ ಸಂಚಲನವನ್ನು ಸೃಷ್ಟಿ ಮಾಡುತ್ತೆ. ಅದು ಒಂದು ಕತ್ತಿಯಿಂದ ಬುರುಡೆಯನ್ನ ಮಣ್ಣಿನ ಅಡಿಯಿಂದ ತೆಗೆಯುವಂಥ ವಿಡಿಯೋ, ಇದು ಬಹಳ ವೈರಲ್ ಆಗಿತ್ತು. ಮತ್ತು ಆ ಚಿನ್ನಯ್ಯ ಏನು ಒಂದು ಬುರುಡೆಯನ್ನ ಕೋರ್ಟಿಗೆ ಹಾಜರು ಮಾಡಿದ್ನೋ ಅದೇ ಬುರುಡೆ ಇದು, ಇದು ಚಿನ್ನಯ್ಯನ ವಿಡಿಯೋ ಅಂತಾನೆ ಅದು ವೈರಲ್ ಆಗಿತ್ತು. ಬಳಿಕ ಯಾವಾಗ ಈ ಪ್ರಕರಣ ಆ ತಿರುವನ್ನು ಪಡೆದುಕೊಂಡು ಹೋಯಿತು, ಆ ಬಳಿಕ ಜಯಂತ್ ವಿರುದ್ಧ ಅದು ಆರೋಪ ಬಂದು ಜಯಂತ್ ಅವರೇ ಆ ಬುರುಡೆಯನ್ನು ತೆಗೆಯುವಂಥ ವಿಡಿಯೋ ಅದು ಅನ್ನುವಂಥ ರೀತಿಯ ಎಲಿಗೇಷನ್ ಎಲ್ಲ ಬಂದಿತ್ತು. ಸೊ ಇದರಲ್ಲೂ ಕೂಡ ಅಭಿಷೇಕ್ನ ಭಾಗವಹಿಸುವಿಕೆ ಇದೆ ಅನ್ನುವಂಥದ್ದು ಎಸ್ ಐ ಟಿ ಗಮನಕ್ಕೆ ಬಂದಿದೆ. ಹಾಗಾಗಿ ಅಭಿಷೇಕ್ ನೀಡಿದಂಥ ಮಾಹಿತಿಯ ಆಧಾರದಲ್ಲಿ ಮತ್ತು ಚಿನ್ನಯ್ಯನ ಆರೋಪದ ಅಡಿಯಲ್ಲಿ ಸುಜಾತಾ ಭಟ್ ಪ್ರಕರಣದಲ್ಲೂ ಕೂಡ ಜಯಂತ್ ಟಿ ಹೆಸರು ಮುನ್ನೆಲೆಗೆ ಬಂದಿದೆ. ಚಿನ್ನಯ್ಯ ಕೂಡ ಅದನ್ನ ಉಲ್ಲೇಖ ಮಾಡಿದ್ದಾನೆ. ಹಾಗಾಗಿ ಈ ಎಲ್ಲ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜಯಂತ್ ಅವರನ್ನ ಕೂಡ ನಿನ್ನೆ ವಿಚಾರಣೆ ಕರೆದಿದ್ದಾರೆ. ತಡರಾತ್ರಿಯವರೆಗೂ ಕೂಡ ವಿಚಾರಣೆ ನಡೆದಿದೆ. ರಾತ್ರಿ ಸುಮಾರು ಎರಡು ಗಂಟೆ ತನಕ ಕೂಡ ನಡೆದಿದೆ ಅನ್ನುವಂಥ ಒಂದು ಮಾಹಿತಿ ಇದೆ. ಅದಾದ ಬಳಿಕ ವಾಪಸ್ ತೆರಳಿದಂಥವರು ಮತ್ತೆ ವಾಪಸ್ ಎಸ್ ಐ ಟಿ ಕಚೇರಿಗೆ ಬೆಳ್ಳಂ ಬೆಳಗ್ಗೆ ಬಂದಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಈಗ ಅವರು ಎಸ್ ಐ ಟಿ ಕಚೇರಿಯಲ್ಲೇ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದಯಾಮಾದಿಯಾಗಿ ಎಸ್ ಪಿ ಸೈಮನ್ ಅವರ ಆಗಮನ ಕೂಡ ಆಗುತ್ತೆ. ಈ ಬಳಿಕ ಮತ್ತೆ ಈಗ ವಿಚಾರಣೆ ನಡೆಯುತ್ತೆ. ಇದರ ಬೆನ್ನಲ್ಲೇ ಪ್ರಣವ್ ಮೋಹಂತಿ ಅವರು ಕೂಡ ಇವತ್ತು ಎಸ್ ಐ ಟಿ ಕಚೇರಿಗೆ ಬರಲಿಕ್ಕಿದ್ದಾರೆ. ಯಾಕಂದ್ರೆ ನಾಳೆ ಚಿನ್ನಯ್ಯನ ವಿಚಾರ ಕಸ್ಟೋಡಿಯಲ್ ಟೈಮ್ ಮುಗಿಯುತ್ತೆ, ನಾಳೆ ಆತನನ್ನ ಕೋರ್ಟಿಗೆ ಹಾಜರುಪಡಿಸ್ತಾರೆ. ಹಾಗಾಗಿ ಮುಂದೆ ಏನ್ ಮಾಡಬಹುದು ಅನ್ನುವಂಥ ರೀತಿಯಲ್ಲಿ, ಯಾಕಂದ್ರೆ ಇಷ್ಟು ದಿನ ಆತನಿಗೆ ಬುರುಡೆ ಸಿಕ್ಕಿದ್ದು ಎಲ್ಲಿಂದ, ಯಾವ ಜಾಗಗಳಿಗೆಲ್ಲ ಬುರುಡೆ ಹೋಗಿತ್ತು, ಪ್ಲಾನಿಂಗ್ ಮಾಡಿದ್ದು ಎಲ್ಲಿ, ಮೀಟಿಂಗ್ ಮಾಡಿದ್ದು ಎಲ್ಲಿ, ಯಾರನ್ನೆಲ್ಲ ಆತ ಮೀಟ್ ಆಗಿದ್ದ, ಯಾರ ಮನೆಯಲ್ಲಿ ಆಶ್ರಯ ಪಡೆದಿದ್ದ, ಆಶ್ರಯ ಪಡೆದಂತಹ ಮನೆಯಲ್ಲಿ ಏನೆಲ್ಲ ದಾಖಲೆಗಳು ಇದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಹಜರು, ತನಿಖೆ, ವಿಚಾರಣೆ, ಹೇಳಿಕೆಗಳು ಎಲ್ಲವನ್ನ ಪಡೆದಂಥ ಎಸ್ ಐ ಟಿ ಆತನನ್ನ ಬೆಂಗಳೂರಿಗೂ ಕೂಡ ಕರೆದುಕೊಂಡು ಹೋಗಿತ್ತು. ತಮಿಳುನಾಡಿಗೆ ಕರ್ಕೊಂಡು ಹೋಗುವಂಥ ಪ್ಲಾನ್ ಇತ್ತು. ಆದರೆ ಈಗ ಅದನ್ನು ಎಸ್ ಐ ಟಿ ಅಧಿಕಾರಿಗಳು ಕೈ ಬಿಟ್ಟ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇನ್ನು ದೆಹಲಿಯ ಕತೆ ಬೇರೆಯದ್ದೇ ಇದೆ. ಹಾಗಾಗಿ ಈ ನಡುವೆ ಉಳಿದಂತಹ ಮೂರು ದಿನಗಳ ಒಂದು ಕಸ್ಟಡಿಯ ಟೈಮ್ ಏನಿದೆ, ಇದರಲ್ಲಿ ಈತನ ಮತ್ತು ಆ ಸೂತ್ರಧಾರಿಗಳು ಅಂತ ಆತ ಯಾರ ವಿರುದ್ಧ ಆರೋಪ ಮಾಡಿದಾನೋ ಅವರ ಸಮಕ್ಷಮದಲ್ಲಿ ವಿಚಾರಣೆಯನ್ನ ಮಾಡೋದಕ್ಕೆ ಎಸ್ ಐ ಟಿ ನಿರ್ಧಾರ ಮಾಡಿದೆ. ಹಾಗಾಗಿ ಮೊದಲನೇದಾಗಿ ಜಯಂತ್ ಟಿ ಅವರ ಹೆಸರು. ಸೊ ಅವರು ಆತನಿಗೆ ಬೆಂಗಳೂರಿನಲ್ಲಿ ಆಶ್ರಯ ಕೊಟ್ಟಿದ್ರು. ಅಲ್ಲಿಂದಲೇ ಬುರುಡೆ ದೆಹಲಿಗೂ ಕೂಡ ಹೋಗಿ ಬಳಿಕ ಮಂಗಳೂರಿಗೆ ವಾಪಸ್ಸಾಗಿ ಬೆಳ್ತಂಗಡಿ ಕೋರ್ಟ್ ಮೂಲಕ ಎಸ್ ಐ ಟಿ ಕೂಡ ಫಾರ್ಮ್ ಆಗಿ ಇಷ್ಟೆಲ್ಲ ದೊಡ್ಡ ಹೈಡ್ರಾಮಾ ಆಗಿತ್ತು. ಹಾಗಾಗಿ ಈಗ ಮೊದಲಿಗೆ ಜಯಂತ್ ಅವರನ್ನ ವಿಚಾರಣೆ ಕರೆದಿದ್ದಾರೆ. ಇವತ್ತು ಗಿರೀಶ್ ಮಟ್ಟಣ್ಣನವರನ್ನ ಕೂಡ ವಿಚಾರಣೆಗೆ ಕರೆದಿರು ಕರೆಯುವಂತ ಸಾಧ್ಯತೆಗಳು ಕೂಡ ಮೇಲ್ನೋಟ ಕಂಡು ಬರ್ತಾ ಇದೆ. ಸೌಖ್ಯ.
ಓಕೆ, thank you Aditya ಡೀಟೇಲ್ಸ್ಗೆ.
ಎಸ್, ಇವತ್ತು ಕೂಡ ಎಸ್ I T ಕಚೇರಿಯಲ್ಲಿ ಜಯಂತ್ ಟಿ ಹಾಗೂ ಯೂಟ್ಯೂಬರ್ ಅಭಿಷೇಕ್ ಇವರಿಬ್ಬರನ್ನು ಕೂಡ ವಿಚಾರಣೆಗೆ ಒಳಪಡಿಸಲಾಗುತ್ತೆ. ನಿನ್ನೆ ತಡರಾತ್ರಿವರೆಗೂ ಕೂಡ ವಿಚಾರಣೆ ನಡೆದಿದೆ. ವಿಚಾರಣೆಯ ಸಂದರ್ಭದಲ್ಲಿ ಏನೇನು ಮಾಹಿತಿ ಕೊಟ್ಟಿದ್ದಾರೆ ಅದನ್ನ ನಾವು ಇನ್ನೂ ಗಮನಿಸಬೇಕಿದೆ. ಅಧಿಕಾರಿಗಳು ಯಾವುದನ್ನು ಕೂಡ ಹೊರಗೆ ಬಿಟ್ಕೊಡ್ತಾ ಇಲ್ಲ, ಕಾರಣ ಗೌಪ್ಯವಾಗಿದೆ ಅವ್ರು ಏನು ತನಿಖೆಯ ಸಂದರ್ಭದಲ್ಲಿ ಏನು ಹೇಳಿದ್ರು ಅಂತ. ಬಟ್ ಯೂಟ್ಯೂಬರ್ ಅಭಿಷೇಕ್ ಅಂತೂ ತಪ್ಪೊಪ್ಕೊಂಡಿರೋದು ಖಚಿತ ಆಗಿದೆ. ನಾನು ಲೈಕ್ಸ್ ಮತ್ತು ವ್ಯೂಸ್ಗೋಸ್ಕರನೇ ಹೀಗೆಲ್ಲ ಮಾಡಿದ್ದು, ಅಂದರೆ ಈ ಕೇಸ್ಗೆ ಸಂಬಂಧಪಟ್ಟಂತೆ ಸತ್ಯಾಸತ್ಯತೆ ಏನು ಅನ್ನೋದು ಇವ್ರಿಗೆ ಗೊತ್ತಿಲ್ಲ, ಸುಮ್ಮನೆ ವಿಡಿಯೋ ಮಾಡಿರೋದು.